ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಬೆಳವಡಿ ಮಲ್ಲಮ್ಮನ ಉತ್ಸವದ ನಿಮಿತ್ತವಾಗಿ ಬಜಾರ್ ಗಲ್ಲಿ ಕಿಂಗ್ ಮೇಕರ್ ಗೆಳೆಯರ ಬಳಗದ ವತಿಯಿಂದ ದ್ವಿತೀಯ ಬಾರಿಗೆ ರಾಜ್ಯ ಮಟ್ಟದ ಟಗರಿನ ಕಾಳಗವನ್ನು ಬೆಳವಡಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾಳಗದ ಉದ್ಘಾಟಕರಾಗಿ ಶ್ರೀ ಧರ್ಮರಾಜ್ ಚ ಗೌಡರ್, ನೇಗಿಲಯೋಗಿ ಸುರಕ್ಷಾ ರೈತ ಸಂಘದ ರಾಜ್ಯಾಧ್ಯಕ್ಷರು, ಬೆಳಗಾವಿ ಹಾಗೂ ಬೆಳವಡಿಯ ಸಮಸ್ತ ಗುರು ಹಿರಿಯರ ವತಿಯಿಂದ ಜರುಗಿತು. ದಿನಾಂಕ 2-3-2024ರಂದು ಶನಿವಾರ ರಾಜ ಯಶಪ್ರಭು ಕ್ರೀಡಾಂಗಣದಲ್ಲಿ ಈ ಒಂದು ಕಾಳಗವು ಜರುಗಿತು.
ಈ ಒಂದು ಟಗರಿನ ಕಾಳಗದಲ್ಲಿ ತಮಗೆ ಈ ಒಂದು ಬಹುಮಾನಗಳನ್ನ ಕೊಡ್ಬೇಕಂತ ಕಾರಣೀಕರ್ತರು ಅಂದ್ರೆ ತಮಗೆ ಯಾರು ಪ್ರೋತ್ಸಾಹ ನೀಡಿದ್ರು ಅಂತ ತಮ್ಮಲ್ಲಿ ಕೇಳ್ಬೋದು ಸರ್.
ಈ ಒಂದು ಕಾಳಗ ನನಗೂ ಕೂಡ ಎರಡನೇ ಕಾರ್ಯಕ್ರಮ. ಹಿಂದಿನ ವರ್ಷ ಆಕಸ್ಮಿಕವಾಗಿ ನಾನು ಒಂದು ಸಂಘಟನೆಯ ವಿಚಾರವಾಗಿ ಬೆಳವಡಿಗೆ ಬಂದಾಗ ನಮ್ಮ ಮಲ್ಲಪ್ಪಜ್ಜ ತುರಾಯಿಯವರು, ಸಂಭೋಜಿ ಕಂಡೋಜಿಯವರು, ನಮ್ಮ ಉಸ್ಮಾನ್ ಇವ್ರಿಗೆ ಭೇಟಿ ಮಾಡಿಸಿ ಈ ಕಾರ್ಯಕ್ರಮಕ್ಕೆ ಕರ್ಕೊಂಬಂದು ನನಗೆ ಅನಿರೀಕ್ಷಿತವಾಗಿ ಕಾರ್ಯಕ್ರಮ ಬಯಸ್ತಕ್ಕಂಥ ಒಂದು ಭಾಗವಹಿಸ್ತಕ್ಕಂಥ ಒಂದು ಸನ್ನಿವೇಶ ರೂಪುಗೊಂಡಿತ್ತು. ಫಸ್ಟ್ನೇ ಸಲ ನಾನು ಆ್ಯಕ್ಚುಲಿ ಕಡತನಾಳ ಗ್ರಾಮಕ್ಕೆ ಭಜನೆಯ ಒಂದು ಜಾತ್ರೆ ನಿಮಿತ್ತ ಭಜನೆಯ ಒಂದು ಕಾರ್ಯಕ್ರಮ ಉದ್ಘಾಟನೆಗೆ ಹೋಗೋವಿದ್ನಿ. ಕರೆದು ಇವರು ಈ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ರಿ ಅಂತ ಕರೆದಾಗ ಅನಿವಾರ್ಯವಾಗಿ ನಾ ಇಲ್ಲಿ ನಿಂದಿರ್ಬೇಕಾಯ್ತು. ನಿಂತು ಪ್ರೇರೇಪಿತನಾಗಿ ಈ ಒಂದು ಬಜಾರ್ಗಲ್ಲಿ ಕಿಂಗ್ ಮೇಕರ್ಸ್ ಹುಡುಗರ ಒಂದು ಈ ಒಂದು ಸಂಘಟನೆಯ ಒಂದು ವಿಚಾರವಾಗಿ ಉಸ್ಮಾನ್ ಆದಿಮನಿಯವರು ನನಗೆ ತುಂಬಾ ಪ್ರೇರೇಪಿಸಿದ್ರು. ಯುವಕರ ಒಂದು ಈ ಒಂದು ಮಹತ್ವಾಕಾಂಕ್ಷೆಯ ಒಂದು ಉದ್ದೇಶ ನನಗೆ ಬಹಳ ಚೆನ್ನಾಗಿ ಅನಿಸ್ತು. ಉಸ್ಮಾನ್ ಆದಿಮನಿ, ಹಲವಾರು ಹುಡುಗರು, ಎಲ್ಲರದ್ದು ಹೆಸರು ಹೇಳೋದು ಬೇಡ, ಬಹಳ ಜನ ಹುಡುಗರು ಅದಾರ, ಇಡೀ ಊರು ತುಂಬಿದಾರ. ಮುಂದಿನ ಒಂದು ದಿವಸ ಕೇವಲ ಒಂದು ಅಸಂಘಟಿತ ಒಂದು ಯುವಕರ ಮಂಡಳಿ ಇದ್ದು, ಇದನ್ನು ನನ್ನ ಒಂದು ಉದ್ದೇಶ ಸಂಘಟಿತ ಮಾಡಿ ಇದನ್ನೊಂದು ನೋಂದಣಾಧಿಕಾರಿಗಳಲ್ಲಿ ಒಂದು ನೋಂದಣಿ ಮಾಡೋದಕ್ಕೆ ಈ ಶುಭ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ಒಂದು ಆಫೀಸು ಮಾಡಿ ಯಾವುದೇ ಒಂದು ಈ ಭಾಗದ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋಕೆ ಸಂಘಟನೆ ಒಂದು ಆಫೀಸ್ ಮಾಡಿ ಯಾವುದೇ ಕೆಲಸಗಳು ಯುವಕರಿಗೆ ಕೆಲಸ ಮಾಡ್ಕೊಂಡು ಹೋಗ್ಲಿ, ಎಲ್ಲ ಆಫೀಸ್ನ ಖರ್ಚು ವೆಚ್ಚ ನಾನೇ ಕೊಡ್ತೀನಿ ಅಂತೇಳಿ ಇವತ್ತಿನ ದಿವಸ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ.
ಇವತ್ತಿನ ದಿನ ಮಲ್ಲಮ್ಮನ ಉತ್ಸವದ ಅಂಗವಾಗಿ ಬೆಳವಡಿಯಲ್ಲಿ ಟಗರಿನ ಕಾಳಗ ಸ್ಪರ್ಧೆ ಏರ್ಪಾಡಾಗಿರ್ತದೆ. ಇದು ಗ್ರಾಮೀಣ ಕ್ರೀಡೆಯಾಗಿದ್ದು ಇವತ್ತಿನ ದಿನ ನಮ್ಮ ಊರಲ್ಲಿ ಹಮ್ಮಿಕೊಂಡದ್ದು ನಿಜವಾಗಿಯೂ ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ಯಾಕೆ ಇಂಥ ಕ್ರೀಡೆಗಳು ಬೆಳಕಿಗೆ ಬರ್ತಾ ಇರಬೇಕು. ಈಗಿನ ಆಧುನಿಕತೆಯಲ್ಲಿ ಈ ಕ್ರೀಡೆಗಳು ನಶಿಸಿ ಹೋಗ್ತಾ ಇದ್ದಾವೆ. ಈ ಟಗರಿನ ಕಾಳಗ ಆಗಲಿ, ಎತ್ತಿನ ಷರತ್ತಾಗಲಿ ಮುಂತಾದ ಒಂದು ಗ್ರಾಮೀಣ ಕ್ರೀಡೆಗಳು ಹೆಚ್ಚು ಹೆಚ್ಚುವಾಗಿ ಗ್ರಾಮೀಣ ಭಾಗದಲ್ಲಿ ಕಾಣಿಸಿಕೊಳ್ಳಬೇಕು. ಮತ್ತು ಈ ದಿನ ಇಂಥ ಒಂದು ಗ್ರಾಮೀಣ ಕ್ರೀಡೆಗೆ ಈ ನಮ್ಮ ಇದು ರೈತ ಸಂಘದ ನೇಗಿಲು ರೈತ ಸಂಘದ ಅಧ್ಯಕ್ಷರಾದಂಥ ಧರ್ಮರಾಜ್ ಗೌಡರವರು ನಿಜವಾಗಿಯೂ ಒಳ್ಳೆಯ ಒಂದು ಸಹಾಯಹಸ್ತವನ್ನು ಚಾಚಿದ್ದಾರೆ. ಇಂಥ ಮಹಿಳೆಯರು ಇರುವುದರಿಂದಲೇ ಈ ಕ್ರೀಡೆಗೆ ಒಂದು ಮುಂದುವರಲಿಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ. ಇಷ್ಟಲ್ಲದೆ ಮತ್ತೆ ಹೆಚ್ಚಿನ ಒಂದು ರೀತಿಯಲ್ಲಿ ಅವರು ಕೊಡುಗೆ ಕೊಡ್ತೇನಂತ ಇವತ್ತಿನ ಒಂದು ಮಾತಲ್ಲಿ ಹೇಳಿದರು. ಯಾಕಂದರೆ ನಾವೆಲ್ಲರೂ ಈ ಗ್ರಾಮೀಣ ಕ್ರೀಡೆಗೆ ರೈತರ ಒಂದು ಒಂದು ಸಹಾಯ ಸೌಕರ್ಯ ಬೇಕು. ಯಾಕೆ ಇದು ಬೆಳವಣಿಗೆ ಆಗ್ಬೇಕಂತಂದ್ರೆ ಎಲ್ಲರೂ ಇದಕ್ಕೆ ಒಗ್ಗೂಡಿದರೆ ಮಾತ್ರ ಈ ಇಂಥ ಗ್ರಾಮೀಣ ಕ್ರೀಡೆಗಳು ಬೆಳವಣಿಗೆ ಆಗ್ತವೆ. ಇವತ್ತಿನ ದಿನ ಬೆಳವಣಿಗೆ ಈ ಕ್ರೀಡೆಗೆ ಒಂದು ಎಲ್ಲ ರೈತರ ಮತ್ತು ಸಾರ್ವಜನಿಕರ ಪ್ರೋತ್ಸಾಹ ಚೆನ್ನಾಗಿ ಸಿಗ್ತಾ ಇದೆ. ಇದು ಒಳ್ಳೆಯ ವಿಜೃಂಭಣೆಯಿಂದ ಈ ಒಂದು ಕ್ರೀಡೆ ಮುಂದುವರಿಲಿ ಅಂತ ಹೇಳ್ತಾ ಇವತ್ತಿನ ನಾನು ಕರೆಸಿ ಸನ್ಮಾನಿಸಿಗಾಗಿ ಎಲ್ಲರಿಗೂ ನಾನು ನಮಸ್ಕಾರ ತಿಳಿಸುತ್ತೇನೆ.
ಕಿಂಗ್ ಮೇಕರ್ಸ್ ಬಜಾರ್ ಗಲ್ಲಿ ಈ ನಮ್ಮ ಯುವಕರ ಪಡೆ ಇದರಿಂದ ಒಳ್ಳೆಯ ಉತ್ತಮವಾದಂತಹ ಸಂಘಟನೆಯನ್ನು ಮಾಡಿ ಈ ಟಗರಿನ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಇದ್ದಾರೆ. ಟಗರಿನ ಸ್ಪರ್ಧೆ ಅಂತಂದ್ರೆ ಈ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಾವು ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು ಕೂಡ ಮೊದಲನೇ ಬೋಣಿಗೆ ಯಾರ್ದಿರ್ಲಿಪ್ಪ ಅಂದ್ರ ಆ ಕುರುಬರದಿರ್ಲಿ ಕರಿಪ ಅವ್ರನ್ನ ಅಂತಾರೆ. ಶುಭ ಸೂಚನೆ ಅಂದ್ರೆ ಲಕ್ಷ್ಮಿ ಇದ್ದಾಗೆ. ಈ ಕಾರ್ಯಕ್ರಮ ಈ ವರ್ಷದ ಪ್ರಾರಂಭದಲ್ಲಿ ನಮ್ಮ ಊರಿಗೆ ಆಗಾಕತ್ತೈತೆ ಅಂತಂದ್ರ ಇದೇನೋ ನಮ್ಮ ಬೆಳವಣಿಗೆ ಶುಭ ಸೂಚನೆ ಅಂತ ಕಾಣಕತ್ತೈತೆ ನನಗೆ. ಹಂಗ ಒಳ್ಳೆಯ ಒಂದು ಸಂಘಟನೆಯನ್ನು ಮಾಡಿ ಈ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಆ ರೈತ ಸಂಘದ ಧುರೀಣರಾದಂತ ರಾಜ್ಯಾಧ್ಯಕ್ಷರಾದಂತ ಧರ್ಮರಾಜರವರು ಸಾಕಷ್ಟು ಸಹಾಯ ಸಹಕಾರವನ್ನ ಈ ಪಂದ್ಯಾವಳಿಗೆ ನೀಡಿದ್ದಾರೆ. ನಾವು ಹಿಂದೆ ದಿವಂಗತ ಬಾಬಾಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ರಾಜ್ಯ ರೈತ ಸಂಘದ ಸಂಘಟನೆಯನ್ನ ಉತ್ತಮವಾಗಿ ನಮ್ಮ ಈ ಬೈಲಹೊಂಗಲ ತಾಲೂಕು ಹಾಗೂ ಬೆಳಗಾವಿ ಜಿಲ್ಲೆಯಿಂದ ಇಡೀ ನಾಡಿನಾದ್ಯಂತ ರಾಷ್ಟ್ರಾದ್ಯಂತ ಮಾಡಿ ತೋರಿಸಿದಂತ ಬಾಬಾಗೌಡರು ಪಾಟೀಲ್ ಅವರ ಈ ನಾಡಿನಲ್ಲಿ ಮತ್ತೊಬ್ಬ ಗೌಡರು ರೈತ ಸಂಘದ ನಾಯಕರಾಗಿ ಈ ಒಂದು ರಾಜ್ಯದ ನಾಯಕರಾಗಿ ಬೆಳೀತಾ ಇದ್ದಾರೆ ಅಂತಂದ್ರೆ ನಮಗೆಲ್ಲರಿಗೂ ಸಂತಸ ಸಂಗತಿ. ಅವರು ಅಂತವರು ನಮ್ಮ ಯುವಕರ ಪಡೆಗೆ ಸಾಕಷ್ಟು ಸಹಾಯವನ್ನು ಮಾಡಿ ಮುಂದಿನ ದಿನಗಳಲ್ಲಿ ನೀವು ಈ ಗ್ರಾಮದ ವ್ಯವಸ್ಥೆಯನ್ನ ಹಾಗೂ ನಾಡಿನ ವ್ಯವಸ್ಥೆ ಸಲುವಾಗಿ ಕಂಕಣಬದ್ಧರಾಗಿ ದುಡಿಬೇಕು ಅನ್ನುವಂತ ಒಂದೇ ಒಂದು ಆಸೆ ಇಟ್ಕೊಂಡ್ ಕೆಲಸ ನಾ ಏನ್ ಬಂದ್ರು ಕೂಡ ಸಾಕಷ್ಟು ಸಹಾಯ ಸಹಕಾರವನ್ನು ನಿಮ್ಗೆ ಮಾಡ್ತೀನಿ, ನೀವು ದುಡಿಯಲು ಗಟ್ಟಿಯಾಗ್ರಿ ಅನ್ನುವಂತ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ಹಿಡ್ಕೋರಿ ಹಿಡ್ಕೋರಿ ನೋಡೋಣ ಹಿಡ್ಕೋರಿ.
ಇಲ್ಲಿ ಕೇಳಾಕತ್ತಾರ, ಕರಿ ಜಾಕೆಟ್ ಅನ್ನ ಕಮಿಟಿ ಅವ ಅಂತ ಕೇಳತ್ತಾರ ಅದಕ್ಕ.
ಹಿಡ್ಕೋರಿ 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 ಮರಿ. ನೋಡೋಣ ನೋಡೋಣ, ಎಷ್ಟು ಚಂದ ಅದಾವ. ಅಣ್ಣ, ಇನ್ನು ಯಾರು ಹೆಸರು ಬರ್ಸಿಲ್ರಿ? ಬರ್ಸ್ರಿ. ಹಿಡ್ಕೋರಿ ಹಿಡ್ಕೋರಿ.
ಕ್ಯಾಕಿ ಕಮಿಟಿ ಹುಡುಗ.